ಹಾಯ್ ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ಇವತ್ತು ಏನದಪ್ಪ ಅಂತಂದ್ರೆ ಬಾಳೆ ದಿಂಡನಿಂದ ಪೊಟ್ಯಾಷನ್ನು ಯಾವ ರೀತಿ ತಯಾರು ಮಾಡ್ಬೇಕು ಅನ್ನೋದನ್ನು ನೋಡ್ರಿ. ಇಲ್ಲಿ ಮೊದಲಿಗೆ ಅಂತಂದ್ರೆ ನಮ್ಮ ಹೊಲದ ಬಾಜು ಒಂದು ಬಾಳೆ ದಿಂಡ್ ಗಿಡಗಳದ ಒಂದು ಪ್ಲಾಟ್ ಐತಿ. ಅಂದ್ರೆ ಜವಾರಿ ಬಾಳೆ ಗಿಡದ ಪ್ಲಾಟ್ ಐತಿ. ಇದ್ರ ಇದು ನೋಡ್ರಿ, ಹೂ ಬಿದ್ದೈತಿ ನೋಡ್ರಿ, ಇಲ್ಲಿ ಅರ್ಧ ಕಟ್ ಮಾಡಿ ಹೋದಾರು. ಇದ್ರಂದ ಒಂದೆರಡು ಬಾಳೆ ದಿಂಡನ್ನು ತಗೊಂಡು ಹೋಗಿ ನಾ ಇವತ್ತು ಪೊಟ್ಯಾಶ್ ಮಾಡೈತಿ ನೋಡ್ರಿ. ಎಷ್ಟು ಚಂದ ಐತಿ ಇಲ್ಲಿ, ಎಲ್ಲಿ ನೋಡ್ರಿ ಎಷ್ಟು ಚಂದ ಐತಿ. ಈ ರೀತಿ ಅವ್ರದ್ದು ಪಡ ಐತಿ. ಅದರಿಂದ ತಗೊಂಡು ಹೋಗಿ ಏನು ಮಾಡುತ್ತಂದ್ರೆ ಪೊಟ್ಯಾಷನ್ನು ತಯಾರು ಮಾಡೋ ವಿಧಾನವನ್ನು ನೋಡೋಣ ಈಗ. ನೋಡ್ರಿ, ಇಲ್ಲಿ ಕಡ್ದಿದ್ದ ಮ್ಯಾಲ ನೀರು ಬಂದ್ ನಿಂತ ನೋಡ್ರಿ. ಇದ ಅರ್ಧ ಕಡ್ದು ಅವರು ಕಾಯಿನ ತಕೊಂಡ್ ಹೋಗ್ಯಾರು. ಅದರಿಂದ ಉಳ್ದಂಥದ್ ನಾ ತಗೊಂಡು ಏನು ಮಾಡೋದತ್ತಂದ್ರ ನೋಡ್ರಿ ಯಾವ ರೀತಿ ಬಡ್ಡಿ ಎಷ್ಟು ದಮ್ ಐತಿ ನೋಡ್ರಿ. ನೋಡ್ರಿ ಇದು ಎಷ್ಟು ಚಂದ ಕಾಣಿಸ್ತೈತಿ ನೋಡ್ರಿ. ಕಡ್ದ ನಂತರ ಯಾವ ರೀತಿ ಎಷ್ಟು ದಮ್ ಐತಿ ನೋಡ್ರಿ, ಬಡ್ಡಿ ಎಷ್ಟು ಚಂದ ಬೆಳೆಸ್ಯಾರ. ಇದು ಒಂದೀಟು ಹುಳುಕಿಲ್ಲ, ಏನೂ ಇಲ್ಲ. ಸ್ವಲ್ಪ ನೋಡ್ರಿ ಈ ತೊಗೊಂಬಂದ ನೋಡ್ರಿ, ತೊಗೊಂಡ್ ಬಂದ್ ಬಳಕ ಏನ್ ಮಾಡುತ್ತಂದ್ರ ಅದನ್ನ ಈ ರೀತಿ ಕಟ್ ಮಾಡೋದ್ರ ಅದ್ನ ಸ್ವಲ್ಪ ತುಂಡ ಕಟ್ ಮಾಡಿ ಏನ್ ಮಾಡುತ್ತ ಬಡ್ಡಿದ ಪೊಟ್ಯಾಷಿಯಂ ಅಂಶ ಇರ್ತೈತ್ರಲ್ಲ, ಬಾಳೆ ದಿಂಡ ಪ್ರತಿಯೊಂದು ಭಾಗದಲ್ಲಿ ಸಹಿತ ಪೊಟ್ಯಾಷ್ ಅಂಶ ಜಾಸ್ತಿ ಇರ್ತೈತಿ. ಇದರಿಂದ ಏನ್ ಮಾಡುತ್ತಂದ್ರ ನಾವು ಪೊಟ್ಯಾಷಿಯನ್ನ ಕಟ್ ಮಾ ಅದನ್ನ ಬಡ್ಡಿ ಏನ್ ಮಾಡುತ್ತಂದ್ರ ಕಟ್ ಮಾಡೋದ್ರಿ. ಕಟ್ ಮಾಡಿ ಏನ್ ಮಾಡುತ್ತೆ, ನೆಲಕ್ಕೆ ಬೀಳಬಾರ್ದ್ರಿ ಅದು. ನೆಲಕ್ಕೆ ಬಿದ್ದರೆ ಅಂತಂದ್ರ ಅದು ಮಣ್ಣು ಹತ್ತೈತ್ರಿ, ಅಷ್ಟೊಂದು ಕ್ವಾಲಿಟಿ ಸಿಗ್ತೈತಿಲ್ಲ ಅನ್ನೋ ಡೌಟ್ ರೀ ಅದು. ಸುಮ್ಮನೆ ಒಂದು ತಟ್ರೆ ಏನರ ಒಂದು ಹಾಸಿ ಕಟ್ ಮಾಡೋದ್ರನ್ನ ಕಟ್ ಮಾಡಿ ಅಂತಂದ್ರೆ ಎರಡು ನೂರು ಲೀಟ್ರ್ ಬ್ಯಾರಲ್ದೊಳಗೆ ಅದನ್ನ ಹಾಕೋದ್ರಿ. ನೋಡ್ರಿ ಈ ರೀತಿಯಾಗಿ ಕಟ್ ಮಾಡೋದು. ಪೊಟ್ಯಾಶ್ ನಾವು ಹೊಲದಿಂದ ಏನು ರಾಸಾಯನಿಕ ಹಾಕ್ತಿರಲ್ಲ ಅದಕ್ಕಿಂತ ಚಲೋ ಕೆಲಸ ಮಾಡ್ತೈತ್ರಿ ಇದು.
ನೋಡ್ರಿ, ಈ ರೀತಿ ಕಟ್ ಮಾಡಿ ಎರಡು ಇಟ್ಕೊಂಡಿವ್ರಿ ಅದನ್ನ.
ಇದನ್ನ ಏನು ಮಾಡುತ್ತಂದ್ರೆ ಈ ಬ್ಯಾರಲ್ದೊಳಗೆ ಹಾಕೋದ್ರಿ. ನಾವೇನು ಇಲ್ಲಿ ನೋಡ್ರಿ, ಇನ್ನ ಬ್ಯಾರಲ್ದೊಳಗೆ ಸ್ವಲ್ಪ ಸ್ವಲ್ಪ ಏನು ಮಾಡುತ್ತೆ ಕೈಲೇ ಎತ್ತಿ ಎತ್ತಿ ಹಾಕೋದ್ರಿ. ಅದು ಹಾಕಿ ಏನು ಮಾಡುತ್ತಂದ್ರೆ ಇದು ನಾವು ಏನು ರಾಸಾಯನಿಕ ತಂದು ಹಾಕ್ತೀವಲ್ಲ, ರಾಸಾಯನಿಕ ಪೊಟ್ಯಾಶ್ ಕಿತ್ಲೂ ಇದು ಅಗದಿ ಕ್ವಾಲಿಟಿ ಚಲೋ ಬರ್ತೈತಿ, ರಿಸಲ್ಟ್ ಚಲೋ ಬರ್ತೈತಿ. ಅದ್ರಗೋಸ್ಕರ ಏನು ಮಾಡುತ್ತಂದ್ರೆ ಇದನ್ನ ತಂದು ಹಾಕೋದ್ರಿ. ಇದು ನೋಡ್ರಿ ಗೋ ಕೃಪಾಮೃತ. ಈ ಗೋ ಕೃಪಾಮೃತವನ್ನು ನಾವು ಎಷ್ಟು ಹಾಕ್ಬೇಕಂದ್ರೆ ಇದನ್ನ ಕಟ್ ಮಾಡಿದ ಬ್ಯಾರಲ್ದೊಳಗೆ ಹಾಕಿದ್ದೇವ್ರಲ್ಲ, ಅದ್ರೊಳಗೆ ಏನು ಮಾಡುತ್ತಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಲೀಟ್ರ್ ಆಗಟ್ಟು ಗೋ ಕೃಪಾಮೃತವನ್ನು ಹಾಕೋದ್ರಿ. ಗೋಕೃಪಾಮೃತ ಆಗಿರ್ಬೋದು ಅಥವಾ ನಿಮ್ಮ ಮತ್ತೆ ಯಾವ್ದಾದ್ರು ಕಲ್ಚರ್ ಇತ್ತಂದ್ರೆ ಅಂತಂದ್ರೆ ವೇಸ್ಟ್ ಡಿಕಂಪೋಸರ್ ಆಗಿರ್ಬೋದು, ಅದನ್ನ ಹಾಕೋದು. ಅದ್ರ ಜೊತೆಗೆ ಮತ್ತೇನು ಮಾಡೋದಂದ್ರೆ ಇಲ್ಲಿ ಬೆಲ್ಲ ಐತೆ ನೋಡ್ರಿ, ಇದು ಆರ್ಗ್ಯಾನಿಕ್ ಬೆಲ್ಲ. ಇದೊಂದು ಮೂರು ಕೆ ಜಿ ಅಥವಾ ನಾಲ್ಕು ಕೆ ಜಿ ಹಾಕೋದ್ರಿ ಇದನ್ನ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ. ಅದನ್ನ ಹಾಕ್ಬೇಕಂದ್ರೆ ಡೈರೆಕ್ಟ್ ಹಾಕಂಗಿಲ್ಲ ರೀ. ಮೊದಲಿಗೆ ನೀರ್ನ್ಯಾಗ ಏನು ಮಾಡ್ತಂದ್ರೆ ಇಟ ನೆನೆಕಿ ಇಟ್ಟು ಅದು ಕರಗಬೇಕ್ರಲ್ಲ, ಅದು ಕರಗಿದ ನಂತರ ಏನು ಮಾಡುತ್ತಂದ್ರೆ ಅದನ್ನ ಹಾಕೋದ್ರಿ.
ನೋಡ್ರಿ ಇಲ್ಲಿ ತಿರುಗಾಡ್ಲಾಕತ್ತಾರ ನೋಡ್ರಿ. ಇಲ್ಲಿ ತಿರುಗಾಡಿದ ಏನು ಮಾಡುತ್ತಂದ್ರೆ ಇದನ್ನ ಎತ್ತಿ ಏನು ಮಾಡುತ್ತಂದ್ರೆ ಹಿಂದಿಗಡೆ ಅದೇನು ನಾವು ಹಾಕಿದ್ದೀವಲ್ಲ ಏನಕ ಬ್ಯಾರಲ್ದೊಳಗೆ ಹಾಕೋದು. ಇದರಿಂದ ಒಳ್ಳೆಯ ಪೊಟ್ಯಾಶ್ ಅಂಶ ದೊರಿತೈತಿ. ನಮ್ಮ ದ್ರಾಕ್ಷಿಗೆ ಬಿಡ್ಬೋದು ಅಥವಾ ಮತ್ತಿನ್ನು ಎತ್ತರ ಯಾವ್ದಾರ ಬೆಳೆಗಳಿಗೆ ಬಿಡ್ಬೋದು. ಇಲ್ಲಿ ನೋಡ್ರಿ, ಹಾಕೋದು ನೋಡ್ರಿ, ಇಲ್ಲಿ ನೋಡ್ರಿ ಇಲ್ಲ ಅದಕ್ಕೆ ಅದನ್ನ ಹಾಕಿ ಬಿಡೋದು. ಹಾಕ್ತೀವಿ ನೋಡ್ರಿ, ಇನ್ನು ಹಾಕ್ಲತ್ತಾರೆ ನೋಡ್ರಿ ಯಾವ ರೀತಿ ಐತಿ ನೋಡಿ. ಆರ್ಗ್ಯಾನಿಕ್ ರಾಸಾಯನಿಕ ಬೆಲ್ಲ ಯಾವ ರೀತಿ ಇರ್ತೈತಿ, ಆರ್ಗ್ಯಾನಿಕ್ ಬೆಲ್ಲ ಯಾವ ರೀತಿ ಇರ್ತೈತಿ ನೋಡ್ರಿ. ಎಷ್ಟು ಕಪ್ಪು ಐತ್ಲೆ, ಕಪ್ಪು ಇದ್ದಷ್ಟು ಒಳ್ಳೇದಿರ್ತೈತಿ ಆ ಬೆಲ್ಲ. ಇನ್ನು ಇದಕ್ಕೆ ಏನು ಮಾಡೋದಂದ್ರೆ ನೀರಷ್ಟು ಹಾಕೋದ್ರಿ. ನೀರಷ್ಟು ಹಾಕಿ ಅದನ್ನ ಹಾಕಿ ಗೋಕೃಪಾಮೃತ ಅಥವಾ ಡಿಕಂಪೋಸರನ್ನು ಹಾಕಿ ಏನು ಮಾಡುತ್ತಂದ್ರೆ ಬಿಡೋದು ನಾವು ಬಡ್ಡಿ. ಇದು ಮತ್ತೊಂದು ನೋಡ್ರಿ, ಆ ಕಮ್ಮಿ ಬೀಳೋಣ ಮತ್ತೊಂದು ಇನ್ನೊಂದು ಕಡ್ದು ಹಾಕ್ಬೇಕಂತೇಳಿ ಇಟ್ಟೀವ್ರಿ ಇಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂದ್ರೆ, ಹೊಸದಾಗಿ ಯಾರಾದರೂ ನೋಡಕತ್ತಿದ್ರ ಅಂದ್ರೆ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅದೇ ರೀತಿ ಬೆಲ್ ಬಟನನ್ನು ಆನ್ ಮಾಡ್ಕೋರಿ. ಆಲ್ ಅನ್ನೋ ಆಪ್ಷನ್ಸ್ ಅಂತಂದ್ರೆ ಆನ್ ಮಾಡ್ಕೋರಿ. ಅವಾಗ ಅಂತಂದ್ರೆ ನಾವು ಬಿಟ್ಟಂಥ ನೋಟಿಫಿಕೇಶನ್ ನಿಮ್ಗೆ ಆಗಿಂದಾಗ ಬರ್ತಾವೆ, ನೋಡ್ಲಾಕ ಉಪಯೋಗ ಆಗುತ್ತೈತ್ರಿ. ಈ ರೀತಿ ಅಂತಂದ್ರೆ ಪೊಟ್ಯಾಶ್ ಅಂಶವನ್ನು ಬಿಡೋದ್ರಿಂದ ಅಂತಂದ್ರೆ ಬೆಳೆಗಳು ಸಮೃದ್ಧವಾಗಿ ಬೆಳಿತಾವೆ. ಅದೇ ರೀತಿ ನೀವು ಸ್ಪ್ರೇನು ಮಾಡ್ಬೋದು ರೀ. ಎಷ್ಟು ಅಂತಂದ್ರೆ ಒಂದು ಲೀಟರ್ ನೀರಿಗೆ ಕೇವಲ ಅರ್ಧ ಗ್ರಾಮ್ ಹಾಕ್ಬೇಕಂತಂದ್ರೆ, ಉದಾಹರಣೆಗೆ ಅಂತಂದ್ರೆ ಹತ್ತು ಲೀಟ್ರ್ ನೀರಿಗೆ ಎಷ್ಟು ಹಾಕ್ಬೇಕಂತಂದ್ರೆ ಐದು ಎಮ್ ಎಲ್ ಅನ್ನು ಹಾಕಿ ನಾವು ಸ್ಪ್ರೇ ಮಾಡೋದು. ಐದರಿಂದ ಏಳು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡೋದ್ರಿಂದ ನಡಿತೈತ್ರಿ. ಒಂದು ಲೀಟರ್ ಏಳು ಎಮ್ ಎಲ್ ಅಂದ್ರೆ ಬೆಳೆಗಳ ಅದರ ಮೇಲೆ ಸಣ್ಣ ಇದ್ದವು ಅಂತಂದ್ರೆ ಐದೇ ಎಮ್ ಎಲ್ ಹಾಕಬೇಕು ಹತ್ತು ಲೀಟ್ರ್ ನೀರಿಗೆ. ಸ್ವಲ್ಪ ಒಂದಿಟ್ಟು ದೊಡ್ಡವಾಗಿತ್ತಂದ್ರೆ ಅವಕ್ಕೆ ಅಂತಂದ್ರೆ ಸ್ವಲ್ಪ ಆರು ಏಳು ಎಮ್ ಎಲ್ ಹಾಕಿದ್ರು ನಡಿತೈತ್ರಿ. ಅದು ಪೊಟ್ಯಾಶ್ ಅಂಶ ಆಕತಿ. ಇದು ಕಲ್ಚರ್ ಎಷ್ಟು ದಿನ ತಯಾರಾಕೈತೆ ಅಂದ್ರೆ ರೀ, ಒಂದು ಇಪ್ಪತ್ತು ದಿನ ಇಡ್ಬೇಕು ನಾವು. ಇಪ್ಪತ್ತು ದಿನ ಇಟ್ಟು ಅಂತಂದ್ರೆ ಕಲ್ಚರ್ ತಯಾರಾಕೈತಿ, ಅದನ್ನು ನಾವು ತೊಗೊಂಡು ಬಿಡ್ಬೋದು. ನಾವು ಕಬ್ಬಿಗೆ ಬಿಡ್ಬೋದು ಅಂತಂದ್ರೆ ಈ ಎರಡು ನೂರು ಲೀಟ್ರ್ ಒಂದು ಎಕ್ರೆಗೆ ಬಿಡ್ಬೋದು. ಎರಡು ಸಾರಿ ಬಿಡಿದ್ರು, ಒಂದೇ ಸಾರಿ ಅಲ್ಲ, ಎರಡು ಸಾರಿ ಬಿಡಿದ್ರು ಡ್ರಿಪ್ನ್ಯಾಗ ಬಿಡೋರು ಇದ್ರಂದ್ರೆ. ಈ ರೀತಿಯಾಗಿ ಅಂತಂದ್ರೆ ಇದನ್ನ ಕಲ್ಚರ್ ನಾವು ಮನೆಯಲ್ಲಿ ತಯಾರು ಮಾಡ್ಕೊಂಡು ಬಿಡೋದ್ರಿಂದ ಒಳ್ಳೆಯ ರಿಸಲ್ಟ ಬರ್ತೈತಿ. ಫಸ್ಟಿಗೆ ಎಟ್ಟು ಬರೋಲ್ಲ, ಹಿಂದಿಗಡೆ ಆದಂಗೆ ಆದಂಗೆ ಹೆಚ್ಚಿಗೆ ಬರ್ತೈತೆ ರೀ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿರಿ. ಅದೇ ರೀತಿ ಸಬ್ಸ್ಕ್ರೈಬ್ಸ್ ಮಾಡಿಸ್ರಿ. ಎಲ್ಲರಿಗೂ ನೋಟಿಫಿಕೇಶನ್ ಅಲ್ಲಿ ಎಲ್ಲ ರೈತರಿಗೆ ಇಲ್ಲಿವರೆಗೆ ವೀಕ್ಷಣೆ ಮಾಡಿದೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you for all watching my dear friends. ಧನ್ಯವಾದಗಳು.
Thank you.